ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಹಾಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತು, ಕ್ರೋಧಿ ನಾಮ ಸಂವತ್ಸರ ಮುಗ್ದಿದೆ, ವಿಶ್ವವಾಸು ನಾಮ ಸಂವತ್ಸರ ಶುರುವಾಗಿದೆ. ಹಿಂದೂ ಸನಾತನಿಗಳ ಪಾಲ್ಗೆ ಇವತ್ತಿಂದ ಹೊಸ ವರ್ಷ ಶುರುವಾಯಿತು. ರಾಯರ ಹತ್ರ ನಾನು ಬೇಡ್ಕೊಳ್ಳೋದು ಎಲ್ಲ ತನ್ನ ಭಕ್ತವೃಂದದವ್ರಿಗೂ ಆರೋಗ್ಯ, ಐಶ್ವರ್ಯ, ಯಶಸ್ಸು, ಕೀರ್ತಿ ಸಕಲವನ್ನು ಕೊಟ್ಟು ಕರುಣಿಸಿ ಕಾಪಾಡಲಿ ಅಂತ ಬೇಡ್ಕೊಳ್ತೀನಿ. ಯಾವುದೇ ವಿಶೇಷ ದಿನ ಅಥವಾ ವಾರ ಪ್ರತಿನಿತ್ಯ ಅಂತ ತಗೊಂಡಾಗ ನನಗೆ ಬೆಳಿಗ್ಗೆ ಎದ್ದು ಕೂಡಲೇ ನಮ್ಮನೇಲಿ ದೊಡ್ಡವರಾಗಿ, ಅಂದರೆ ನಮಗೆ ಹಿರಿಯರಾಗಿ, ನನ್ನ ಇಷ್ಟ ದೇವರಾಗಿ, ಗುರುಗಳಾಗಿ ರಾಯರಿದ್ದಾರೆ. ಅವರನ್ನ ಮೊದಲು ಪ್ರೀತ್ಯರ್ಥರನ್ನಾಗಿ ಮಾಡಬೇಕು. ರಾಯರ ಜೊತೆ ದೇವಾನ್ ದೇವತೆಗಳು ಕೂಡ ಇಲ್ಲಿ ನೆಲೆಸಿದ್ದಾರೆ ಅನ್ನೋ ಮನೋಭಾವ ನಂದು. ಮನೋಭಾವ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ ಅಂದರೆ ಅದೇ ಸತ್ಯ ಕೂಡ. ಆ ಅನುಭವ ನನಗೆ ಸಾಕಷ್ಟು ಬಾರಿ ಆಗಿದೆ. ಪರಿಮಳ ಗ್ರಂಥದಿಂದ ಆಗಲಿ, ತಾಯಿ ಚಾಮುಂಡೇಶ್ವರಿ ಅಮ್ಮನವರಾಗಲಿ, ಶ್ರೀರಾಮ ದೇವರಾಗಲಿ, ಆಂಜನೇಯ ಸ್ವಾಮಿ ಆಗಲಿ, ಪ್ರತಿಯೊಂದು ದೇವಾನ್ ದೇವತೆಗಳಿಂದನೂ ನಾನು ತುಂಬ ಬಾರಿ ಆಶೀರ್ವಾದನ ಪಡ್ಕೊಂಡಿದ್ದೀನಿ. ಇದು ರಾಯರಿಂದ ಸಾಧ್ಯ, ರಾಯರು ಇಲ್ಲಿ ನೆಲೆಸಿದ ಮೇಲೆ ಇದೆಲ್ಲ ಸಾಧ್ಯ ಆಗಿದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಬೆಳಗ್ಗೆ ಎದ್ದು ಕೂಡಲೇ ನಾನು ಪ್ರತಿದಿನ ರಾಯರನ್ನ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೆ ನನ್ನ ಕೈಲಾದಷ್ಟು ಮಟ್ಟಿಗೆ ಸೇವೆ ಅಂತ ಮಾಡ್ತೀನಿ. ಇವತ್ತು ಕೂಡ ಹಾಗೆ ಬೇಗ ಎದ್ದೆ. ಗುರುವಾರ ಅಂದರೆ ನನಗೆ ತುಂಬ ವಿಶೇಷ. ಯಾವುದೇ ಹಬ್ಬ ಹರಿದಿನಗಳು ಬರಲಿ, ಗುರುವಾರದ ಸಮ ನನ್ನ ಪಾಲ್ಗೆ ಯಾವುದೂ ಇಲ್ಲ ಅಂತ ಅನಿಸುತ್ತೆ. ಯಥೇಚ್ಛವಾಗಿ ಹೂಗಳೆಲ್ಲ ತರ್ತೀನಿ ಗುರುವಾರದ ಪೂಜೆಗೆ. ಇವತ್ತಂತೂ ಮನೇಲಿ ತುಂಬ ಸಿಂಪಲ್ಲಾಗಿ ಇದ್ದಿದ್ದ ಹೂವಲ್ಲೇ ರಾಯರನ್ನ ಅಲಂಕಾರ ಮಾಡಬೇಕು ಅಂತ ಹೇಳಿ ಮಾಡಿದೆ. ರಾಯರಿಗೆ ಅಲಂಕಾರ ಮಾಡೋದ್ರ ಜೊತೆಗೆ ಏನಾದರೂ ಸಿಹಿನ ಮಾಡಿಕೊಡ್ಬೇಕು. ಎಲ್ರಿಗೂ ಗೊತ್ತು ಯುಗಾದಿ ಅಂದರೆ ಒಬ್ಬಟ್ಟು ಮನೇಲಿ ಮಾಡೇ ಮಾಡ್ತಾರೆ ಅಂತ. ಅದ್ರ ಜೊತೆಗೆ ಇನ್ನೂ ಏನಾದರೂ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಇವತ್ತು ರಾಯರಿಗೆ ಹಯಗ್ರೀವ ಕೂಡ ತಯಾರಿ ಮಾಡಿಕೊಂಡೆ. ಬೆಳಗ್ಗಿನ ಎಲ್ಲ ರೀತಿ ಪೂಜೆಗೆ ತಯಾರಿಗಳನ್ನ ಮಾಡಿಕೊಂಡು ರಾಯರ ಮುಂದೆ ಕೂತು ಇವತ್ತು ನಾನೊಬ್ಬಳೇ ರಾಯರಿಗೆ ಪೂಜೆನ ಸಲ್ಲಿಸಿದೆ. ಎಂದಿನಂತೆ ರಾಯರಿಗೆ ಅಭಿಷೇಕ, ಶ್ಲೋಕ ಮತ್ತು ನೈವೇದ್ಯ ಸಮರ್ಪಣೆ ಎಲ್ಲ ಮಾಡಿದೆ. ಆರತಿ ಎಲ್ಲ ಆಯಿತು. ಅಲ್ಲಿ ತನಕ ನನಗೆ ರಾಯರಿಂದ ಯಾವುದೇ ರೀತಿ ಹೂ ಪ್ರಸಾದ ಆಶೀರ್ವಾದವಾಗಿ ಸಿಗಲಿಲ್ಲ. ಎಷ್ಟೋ ಬಾರಿ ನಾನು ರಾಯರಿಗೆ ಅಲಂಕಾರ ಮಾಡೋದಾಗಲಿ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಇರಿ ರಾಯಪ್ಪ ಬರ್ತೀನಿ ಅಂತ ಅಡುಗೆ ಮನೆಗೆ ಹೋಗಿ ಪ್ರಸಾದ ರೆಡಿ ಮಾಡೋದಾಗಲಿ ಮಾಡ್ತಿರೋ ಸಮಯದಲ್ಲಿ ತುಂಬ ಬಾರಿ ನನಗೆ ಪೂಜೆಗೂ ಮುಂಚೆ ಅವರು ಸಾಕಷ್ಟು ದಿನಗಳಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಯಾಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ಆಶೀರ್ವಾದ ತಡ ಆಯಿತು. ತಡ ಆದರೂ ಮಾತ್ರ ವಿಶೇಷವಾಗಿ ಕೊಟ್ಟರು. ನಾನು ಎರಡು ಮೂರು ಬಾರಿ ರಾಯರನ್ನ ಕೇಳಿದೆ, ಏನಪ್ಪ ಏನಾಯಿತು ನಿಮ್ಗೆ ಇವತ್ತು ಈ ರೀತಿ ಸೈಲೆಂಟ್ ಆಗಿದ್ದೀರಲ್ಲ, ಇವತ್ತು ಹೊಸ ವರ್ಷ ನನಗೆ ಆಶೀರ್ವಾದ ಮಾಡಲ್ವಾ ನೀವು, ಅಂತ ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ. ಎರಡು ಮೂರು ಬಾರಿ ಅಂದ್ಕೊಂಡು ಯಾಕೆ ಇವತ್ತು ಹಿಂಗಿದ್ದಾರೆ, ಯಾಕೆ ಇವತ್ತು ಹಿಂಗಿದ್ದಾರೆ, ಏನಾದರೂ ನಾನು ಮಾಡಿದ ಪೂಜೆಲಿ ತಪ್ಪಂತ ಅನ್ನಿಸ್ತಾ ನನಗೆ ತಿಳಿದು ನನ್ನಪ್ಪ ನೀನೇನು ಜ್ಞಾನ ಕೊಟ್ಟಿದೀಯ, ನೀನೇನು ನನಗೆ ಬುದ್ಧಿ ಕೊಟ್ಟಿದ್ಯಾ, ಅದ್ರ ಪ್ರಕಾರ ನಾನು ಮನೇಲಿ ಸೇವೆ ಅಂತ ಮಾಡ್ತಿದ್ದೀನಿ ಅಂತ ಹೇಳಿ ನಾನು ರಾಯರಿಗೆ ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಿ ಆರತಿ ಮಾಡೋಣ ಅಂತ ಮಾಡ್ತಿದ್ದೆ. ನಿಜ ನನಗೆ ಮೈ ಜುಮ್ ಅನ್ನಿಸ್ಬಿಡ್ತು. ಯಾಕಂದರೆ ಇದೇ ಮೊದಲನೇ ಬಾರಿ ವಿಡಿಯೋಗೆ ಈ ರೀತಿ ರಾಯರ ಆಶೀರ್ವಾದ ಸಿಕ್ಕಿದ್ದು. ಒಂದು ಕಾಮಧೇನುವಿಂದ ಮತ್ತು ಪಕ್ಕದಲ್ಲೇ ಇದ್ದಂತಹ ಮಾವಿನ ಸೊಪ್ಪಲ್ಲಿ ಇಟ್ಟಿದ್ದಂಥ ಒಂದು ಹೂವು ಕೂಡ ಆಶೀರ್ವಾದವಾಗಿ ಬಂತು. ಜೊತೆಗೆ ರಾಯರ ಹತ್ರ ಇಟ್ಟಿದ್ದಂತಹ ಹೂವು ಕೂಡ ನಾನು ಅಭಿಷೇಕ ಶ್ಲೋಕ ಸಮರ್ಪಣೆ ಮಾಡ್ತಿದ್ದೆ. ನೈವೇದ್ಯನ ಎಲ್ಲ ಸಮಯದಲ್ಲೂ ಹಾಗೇ ಇತ್ತು. ಆರತಿ ಮಾಡೋ ಸಮಯಕ್ಕೆ ರಾಯರು ಅದನ್ನು ಆಶೀರ್ವಾದವಾಗಿ ಕೊಟ್ಟರು. ಒಂಥರ ವಿಶೇಷವಾಗಿತ್ತು ಇವತ್ತು ಆಶೀರ್ವಾದ ರಾಯರಿಂದ ಸಿಕ್ಕಿದ್ದು. ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಡ್ತು. ಆ ಖುಷಿಗೆ ಏನಾಯಿತು ಅಂದರೆ ನನಗೆ ಅಳುನೇ ಶುರು ಆಯಿತು. ಎಷ್ಟೋ ಬಾರಿ ನಿಮ್ಮಲ್ಲೂ ಕೆಲವ್ರಿಗೆ ಆಗಿರ್ಬೋದು, ಭಕ್ತಿ ಅನ್ನೋದು ಜಾಸ್ತಿ ಆದಾಗ ನಾವು ರಾಯರ ಮುಂದೆ ಕೂತಾಗ ಆಟೋಮೆಟಿಕ್ಕಾಗಿ ಅಳ್ತಿರ್ತೀವಿ. ಅಳು ಅಂದರೆ ಕಷ್ಟಕ್ಕಂತೂ ಅಳ್ತಿರಲ್ಲ, ಆ ಭಕ್ತಿಗೆ ಅಳು ಬರ್ತಿರುತ್ತೆ. ಆ ರೀತಿ ಆಯಿತು. ಸರಿ, ಎಲ್ಲ ಆದಮೇಲೆ ನಾನು ರಾಯರಿಗೆ thanks ಕೂಡ ಹೇಳಿದೆ. ನಿಮ್ಮ ಆಶೀರ್ವಾದ ಒಂದಿದ್ರೆ ನನಗೆ ಸಾಕು, ಹೆಚ್ಚೇನು ನಾನು ಬೇಡ್ಕೊಂಡಿರಲಿಲ್ಲ. ಪ್ರತಿನಿತ್ಯ ರಾಯರು ನನಗೆ ಆಶೀರ್ವಾದ ಮಾಡ್ತಾರೆ, ಇನ್ನೇನು ಬೇಕು ಅವ್ರ ಆಶೀರ್ವಾದ ಒಂದಿದ್ರೆ ಎಲ್ಲವೂ ಇದ್ದ ಹಾಗೆ ಜೀವನದಲ್ಲಿ. ಮತ್ತು ಅದಲ್ಲದೆ ಇನ್ನೊಂದು ಎಲ್ರಿಗೋಸ್ಕರ ನಾನು ರಾಯರ ಹತ್ರ ಬೇಡ್ಕೊಂಡೆ, ಏನಂದರೆ ಮಳೆ ಬೆಳೆ ಎಲ್ಲ ಕಡೆ ಚೆನ್ನಾಗಾಗಲಿ, ಯಾವುದೇ ರೋಗ ರುಜಿನಗಳು ಬರಬಾರ್ದು ಜನರಲ್ಲಿ ಅಂತ ಬೇಡ್ಕೊಂಡಿದ್ದೆ. ಎಲ್ಲ ಆಶೀರ್ವಾದ ಮಾಡಿದ್ರು, ಕೂತ್ಕೊಂಡೆ. ಏನೋ ಗೊತ್ತಿಲ್ಲ, ಅವ್ರ ಮುಂದೆ ಕೂತಾಗ ಇನ್ನೂ ಸ್ವಲ್ಪ ಹೊತ್ತು ಕೂರಬೇಕು ಕೂರಬೇಕು ಅಂತಾನೆ ಅನಿಸುತ್ತೆ ಹೊರತು ಎದ್ದು ಹೋಗ್ಬಿಡೋಣ ಅಂತ ನನ್ಗೆ ಇದುವರೆಗೂ ಯಾವತ್ತೂ ಅನಿಸಿಲ್ಲ. ಇವತ್ತು ಕೂಡ ಹಾಗೆ ಆಯಿತು. ಆಮೇಲೆ ತಡ ಆಗುತ್ತಪ್ಪ, ಇನ್ನು ನನ್ನ ಮಗಳನ್ನ ಎಬ್ಬಿಸ್ಬೇಕು, ನಮ್ಮ ಮನೆಯವ್ರನ್ನ ಎಬ್ಬಿಸ್ಬೇಕು ಅಂತ ಹೇಳಿ ನಾನು ರಾಯರಿಗೆ ನಮಸ್ಕಾರ ಮಾಡಿ ಹೋಗ್ತಿದ್ದೆ. ಯಾಕೋ ಏನೋ ಗೊತ್ತಿಲ್ಲ, ಇದನ್ನು ಎಷ್ಟು ಜನ ನಂಬ್ತಾರೋ ಏನೋ ಗೊತ್ತಿಲ್ಲ, ರಾಯರು ನಮ್ಮ ಮನ್ಸು ಜೊತೆ ಮಾತಾಡ್ತಾರೆ, ಇಲ್ಲ ನೀನು ಕೂರಬೇಕು ಅಂತ ಹೇಳಿ ಹೇಳ್ದಂಗಾಯಿತು. ನಾನು ಮತ್ತೆ ಕೂತ್ಕೊಂಡೆ. ಕೂತ್ಕೊಂಡ್ಮೇಲೆ ನನಗೆ ಮನ್ಸು ಕೊಟ್ಟರು ಒಂದು ಹಾಡು ಹೇಳೋದಕ್ಕೆ. ಸರಿ, ಇವತ್ತು ಒಂದು ವಿಶೇಷವಾದ ದಿನ, ಯಾಕೋ ಏನೋ ಗೊತ್ತಿಲ್ಲ ಮನ್ಸಿಗೆ ಹಾಡು ಹೇಳಬೇಕು ಅಂತ ಅನ್ನಿಸ್ತಿದೆ, ಹೇಳ್ಬಿಡೋಣ ಅಂತ ಹೇಳಿ ಹೇಳೋದಕ್ಕೆ ಶುರು ಮಾಡಿದೆ. ಆ ಹಾಡನ್ನು ಕೂಡ ಅಳಲ್ತಾನೆ ಹೇಳ್ದೆ, ಅಂದರೆ ಭಕ್ತಿಗೋಸ್ಕರ ಹತ್ತಿದ್ದು. ಹೇಳ್ತಾ ಹೇಳ್ತಾ ನನಗೆ ರಾಯರಿಂದ ದೊಡ್ಡ ರಾಯರ ಫೋಟೋ ಇದೆಯಲ್ಲ, ಅಲ್ಲಿಂದ ಲೆಫ್ಟ್ ಸೈಡಲ್ಲಿ ಇದ್ದಂತಹ ಒಂದು ಗುಲಾಬಿ ಹೂನ ನನಗೆ ಆಶೀರ್ವಾದವಾಗಿ ಕೊಟ್ಟರು. ನಾನು ಕಂಪ್ಲೀಟಾಗಿ ವಿಡಿಯೋನ ಆಫ್ ಮಾಡಿದೆ, ಯಾಕಂದರೆ ಪೂಜೆ ಎಲ್ಲ ಆಯಿತು, ರಾಯರ ಆಶೀರ್ವಾದನೂ ಸಿಕ್ತು. ಇನ್ನು ದೇವ್ರ ಮನೆಯಿಂದ ಕೈ ಮುಗಿದು ಹೊರಡೋಣ ನಾನು ಅಡುಗೆ ಮನೆಗೆ ಅಂತ ಅಂದ್ಕೊಳ್ತಿದ್ದೆ. ಯಾಕೋ ಏನೋ ಗೊತ್ತಿಲ್ಲ, ರಾಯರು ನನ್ನ ಮನಸ್ಸಿಗೆ ಹಾಡು ಹೇಳು ಅಂತ ಕೇಳಿದಾಗಾಯಿತು. ಮತ್ತೆ ಕೂತ್ಕೊಂಡು ಹಾಡು ಹೇಳ್ದೆ. ಆವಾಗಲೂ ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಒಂಥರ ಗ್ರೇಸ್ಫುಲ್ ಆಗಿತ್ತು ಇವತ್ತಿನ ದಿನ. ತುಂಬ ಅಂದರೆ ತುಂಬ, ಈ ಥರ ನನಗೆ ಯಾವತ್ತೂ ಆಗಿರಲಿಲ್ಲ. ಖುಷಿ ಆಯಿತು ಒಂದು ಒಟ್ಟಿನಲ್ಲಿ ಈ ಯುಗಾದಿ. ಇದೇ ಎರಡು ವರ್ಷದ ಹಿಂದಿನ ಯುಗಾದಿ ಹಬ್ಬಗಳಲ್ಲಿ ನಾನು ಹೇಗಿದ್ದೆ ಅಂದರೆ, ಪ್ರತಿನಿತ್ಯ ಇರಲಿ, ಅಟ್ಲೀಸ್ಟ್ ಈ ಹಬ್ಬ ಹರಿದಿನ ಅಂತ ಬಂದಾಗಲೂ ಕೂಡ ನಾನು ದೇವ್ರಿಗೆ ಸರಿಯಾದ ಸಮಯಕ್ಕೆ ಪೂಜೆ ಪುನಸ್ಕಾರ ಅನ್ನೋದನ್ನು ಮಾಡ್ತಿರ್ಲಿಲ್ಲ. ಈ ಪೂಜೆ ಪುನಸ್ಕಾರ ಅನ್ನೋದು ಹೋಗಲಿ, ಶ್ಲೋಕ ಅನ್ನೋದು ಬಾಯಿಂದ ಯಾವುದೇ ಪದಗಳು ಕೂಡ ನನ್ನ ಬಾಯಿಂದ ಹೊರಳುತ್ತಿರಲಿಲ್ಲ.
ಆ ರೀತಿ ಇದ್ದೆ. ನನ್ನನ್ನು ಈ ಆಧ್ಯಾತ್ಮಿಕವಾದ ದಾರಿಗೆ ರಾಯರು ಕರ್ಕೊಂಡು ಬರ್ತಾರೆ, ಈ ಥರ ರಾಯರು ನನ್ನನ್ನು ಕೈ ಹಿಡಿತಾರೆ, ಹಿಂಗೆ ಕೂರಿಸ್ತಾರೆ ದೇವ್ರ ಮನೇಲಿ ನನ್ನನ್ನು ಅಂತ ಯಾವತ್ತೂ ಕೂಡ ಕಲ್ಪನೆ ಮಾಡ್ಕೊಂಡಿರಲಿಲ್ಲ. ನನ್ನ ಜೀವನದ ದಿಕ್ಕನ್ನೇ ರಾಯರು ಬದಲಾಯಿಸಿದ್ರು. ತುಂಬ ಸಮಯ ಕಳೀತೀನಿ ದೇವ್ರ ಮನೇಲಿ. ಅದೇ ಸಮಯದಲ್ಲಿ ಬಂದು ನಾನು ರಾಯರ ಮುಂದೆ ಕೂರ್ತೀನಿ ಅಂತ ಏನಿಲ್ಲ. ನನಗೆ ಯಾವಾಗ ರಾಯರು ಮನ್ಸು ಕೊಡ್ತಾರೋ ಆ ಸಮಯ ಎಲ್ಲ ನಾನು ರಾಯರ ಮುಂದೆ ಬಂದು ಕೂರ್ತೀನಿ. ಕೂತಾಗ ಅರ್ಧ ಗಂಟೆ ಒಂದು ಗಂಟೆಗೂ ಮುಂಚೆ ಎದ್ದು ಹೋಗೋದೇ ಇಲ್ಲ ದೇವ್ರ ಮನೆಯಿಂದ. ಅಷ್ಟೊತ್ತು ರಾಯರ ಮುಂದೆ ಕೂತಿರ್ತೀನಿ. ಮುಂಚೆನೇ ಹೇಳ್ದಾಗೆ ನನಗೆ ಪ್ರತಿನಿತ್ಯ ದಿನ ಶುರುವಾಗದೆ ರಾಯರನ್ನ ಪ್ರೀತ್ಯರ್ಥರನ್ನಾಗಿ ಮಾಡಬೇಕು ಅನ್ನೋ ಕಾನ್ಸೆಪ್ಟಿಂದ ಬೆಳಗ್ಗೆ ಎದ್ದು ಕೂಡಲೇ ಏನೂ ಮಾಡಲ್ಲ, ರಾಯರಿಗೆ ಸೇವೆ ಮಾಡ್ತೀನಿ. ಅದಾದಮೇಲೆ ಒಂದು ಹತ್ತು ನಿಮಿಷ ಕಾಲು ಗಂಟೆ ಲೇಟಾಗಿ ಎದ್ದಿದ್ರೂ ಕೂಡ ನಾನು ಆ ಕ್ಷಣ ಅಂದ್ಕೊಳ್ತೀನಿ, ಏನಪ್ಪ ಇಷ್ಟು ಲೇಟಾಗಿ ಎದ್ಬಿಟ್ಟಿದ್ದೀನಿ ಇವತ್ತು, ನನ್ನ ಸೇವೆ ಮುಗಿಸಿ ಮನೆಯವ್ರನ್ನೆಲ್ಲ ನೋಡೋದಕ್ಕೆ ಸಾಧ್ಯನಾ, ತಿಂಡಿ ಊಟ ಎಲ್ಲ ಮಾಡ್ಕೊಡೋದಕ್ಕೆ ಅಂದ್ಕೊಳ್ತೀನಿ. ಬಟ್ ಕರೆಕ್ಟಾಗಿ ನಾನು ಕಾಲು ಗಂಟೆ ಇಪ್ಪತ್ತು ನಿಮಿಷ ಲೇಟಾಗಿ ಎದ್ದಿದ್ರು ರಾಯರ ಸೇವೆ ಜೊತೆಗೆ ಮನೆಯವ್ರ ಸೇವೆ ಕೂಡ ನನ್ನ ಕೈಲಿ ಮಾಡಿಸಿರ್ತಾರೆ ರಾಯರು. ಇಲ್ಲಿ ನಾನು ಯಾರೂ ಅಲ್ಲ, ರಾಯರ ಇಚ್ಛೆ ಅಂತೆ ನನ್ನ ಬದುಕು ನಡೀತಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಟ್ಕೊಳ್ತೀನಿ. ರಾಯರ ಜೊತೆ ಮಾತಾಡೋದಕ್ಕೆ ಅಂತ ಕೂತಾಗ ನಾನು ತುಂಬ ಬಾರಿ ರಾಯರಿಗೆ ಈ ಮಾತನ್ನ ಹೇಳ್ತಾನೆ ಇರ್ತೀನಿ. ಏನಂದರೆ, ನಾನು ಏನೋ ಬೇಕು, ನನಗಿದು ಬೇಕು ಕೊಡು, ಅದು ಬೇಕು ಕೊಡು ಅಂತ ಕೇಳೋದಕ್ಕಿಂತ ನೀವು ನನ್ನ ಸೇವೆನ ನೋಡಿ ನನ್ನ ಬದುಕನ್ನ ಹೇಗೆ ಇಟ್ಟಿರ್ತೀರಾ ಅಂತ ಕಾದು ನೋಡೋ ಆಸೆ ನನಗೆ, ಹೇಗೆ ನನಗೆ ಅನುಗ್ರಹ ಮಾಡ್ತೀರಾ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ನಿಜವಾಗ್ಲೂ ಇವಾಗ ಇವತ್ತಿನ ದಿನಕ್ಕೆ ನನ್ನ ಬದುಕನ್ನ ತುಂಬ ಸುಂದರವಾಗಿ ಇಟ್ಟಿದ್ದಾರೆ. ನನ್ನ ಸುತ್ತ ಬರೀ ಸಮಸ್ಯೆಗಳೇ ಇತ್ತು, ನನ್ನ ಸುತ್ತ ಬರೀ ಕಷ್ಟಗಳೇ ಇತ್ತು, ಬರೀ ನೋವೇ ಇತ್ತು. ಅದನ್ನೆಲ್ಲ ರಾಯರು ಬಂದಮೇಲೆ ಒಂದೊಂದಾಗೆ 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 ನನ್ನಿಂದ ಎಲ್ಲವನ್ನೂ ದೂರ ಮಾಡಿ ನೆಮ್ಮದಿ ಅನ್ನೋದು ಮುಖ್ಯ ಮನುಷ್ಯನಿಗೆ, ಆ ನೆಮ್ಮದಿ ಅನ್ನೋದನ್ನು ಕೊಟ್ಟಿದ್ದಾರೆ. ಈ ಕ್ಷಣಕ್ಕೂ ನನ್ನ ಮನಸ್ಸಿಗೆ ಏನಾದರೂ ಒಂಚೂರು ಬೇಜಾರು ಅಂತ ಅನ್ಸಿದ್ರು ಅವ್ರ ಮುಂದೆ ಹೋಗಿ ಕೂತ್ರೆ ಸಾಕು, ಎಷ್ಟೋ ಬಾರಿ ಅವ್ರ ಮಡ್ಲಲ್ಲಿ ನಾನಿದ್ದೀನಿ, ಐದೇ ನಿಮಿಷ ಆ ಚಿಂತೆ ಕೂಡ ನನ್ನೊಳಗಡೆ ಇರಲ್ಲ, ಸಡನ್ನಾಗಿ ನಾನು ಅದರಿಂದ ಹೊರಗಡೆ ಬರ್ತೀನಿ. ಅಂತಹ ಒಂದು ಅನುಗ್ರಹನ ರಾಯರು ನನಗೆ ಕೊಟ್ಟಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಮುಂದೆ ಕೂಡ ಹೇಗೋ ಇದ್ದಿದ್ದ ನನ್ನ ಬದುಕನ್ನ ಈ ರೀತಿ ಬದಲಾಯಿಸಿರೋದಲ್ಲದೆ ಯಾವ ರೀತಿ ಕರ್ಕೊಂಡು ಹೋಗ್ತಾರೆ ಅಂತ ನಾನು ಕಾದು ನೋಡೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ನಾವು ಕೇಳ್ಕೊಂಡಿದ್ದು ಏನೂ ಆಗ್ತಿಲ್ಲ, ನಮ್ಮ ಕಷ್ಟಗಳೆಲ್ಲ ಹಾಗೇ ಇದೆ ಅಂತ ಹೇಳ್ತೀರಾ. ಆದರೆ ರಾಯರು ಪ್ರತಿಯೊಂದು ನೀವೇನೇ ಕೇಳ್ಕೊಂಡಿದ್ರು ಕೊಡ್ತಾರೆ. ಯಾವಾಗ ಅಂದರೆ ನಮ್ಮ ಕರ್ಮಫಲಗಳು ಕಮ್ಮಿ ಆದಾಗ ಆ ಕರ್ಮಫಲಗಳನ್ನ ನಾವು ಕಳ್ಕೋಬೇಕು ಅಂತಲೇ ರಾಯರು ನಮ್ಮ ಕೈಲಿ ಸೇವೆ ಅಂತ ಮಾಡಿಸೋದು. ಸೇವೆ ಅನ್ನೋದನ್ನು ನಾವು ಮಾಡಿದಾಗ ರಾಯರಿಗೆ ತುಂಬ ಹತ್ತಿರ ಆಗೋದ್ರ ಜೊತೆಗೆ ನಾವೇನೇ ಕೇಳಿದ್ರು ರಾಯರು ತಕ್ಕ ತಕ್ಷಣ ಅದನ್ನು ಈಡೇರಿಸ್ಕೊಡ್ತಾರೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ರಾಯರ ಹತ್ರ ಇನ್ನೊಂದು ಬಾರಿ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.